ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಜಾತಕ, ಕಂಪ್ಲೀಟ್ ಜಾತಕ ವಿಮರ್ಶತೆಗೆ ಬಂದಿದೆ ನನ್ನ ಹತ್ರ. ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಕ್ಕೆ ತೊಗೊಂಬಂದಿದ್ದೀನಿ. ಇದರಲ್ಲಿ ಯಾವ ರೀತಿ ಜಾತಕದಲ್ಲಿ ಯೋಗ ಇದೆ, ಏನೇನು ನೆಗೆಟಿವ್ ಇದೆ, ಯಾವ ರೀತಿ ಒಂದು ಲೋಪದೋಷಗಳಿದೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬಹಳ ಮುಖ್ಯವಾಗಿ ಜಾತಕ ನಾವು ವಿಮರ್ಶೆ ಮಾಡೋದಕ್ಕೆ ಮುಂಚೆವಾಗಿ ಆ ಭಾವಕುಂಡಲಿ ಮತ್ತು ನವಾಂಶ kundali ಎರಡೂ ನಾವು ಅದನ್ನು ತೊಗೊಂಡಿರಬೇಕು. ನವಾಂಶ kundali ಮತ್ತು ಭಾವಕುಂಡಲಿ ಎರಡರಲ್ಲಿ ಯಾವುದಾದ್ರು ಗ್ರಹ ವರ್ಗೋತ್ತಮ ಆಗಿದೆಯಾ ಅದನ್ನು ನೋಡ್ಕೋಬೇಕು. ಇಲ್ಲಿ ಈ ಜಾತಕದಲ್ಲಿ ಭಾವಕುಂಡಲಿ ಮತ್ತು ನವಾಂಶ kundali ಎರಡೂ ಪರಿಶೀಲನೆ ಮಾಡಿದಾಗ ಯಾವುದೇ ಗ್ರಹನೂ ಅಲ್ಲಿ ವರ್ಗೋತ್ತಮ ಆಗಿಲ್ಲ, ಯಾವುದೇ ಗ್ರಹ ವರ್ಗೋತ್ತಮ ಆಗಿಲ್ಲ. ಹಂಗಾಗಿ ಡೈರೆಕ್ಟ್ ವಿಚಾರಕ್ಕೆ ಬರೋದಾದರೆ ಜಾತಕದಲ್ಲಿ ನೋಡಿ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರ ಅಂದರೆ ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಸೂರ್ಯಗ್ರಹ, ರವಿಗ್ರಹ. ರಾಶಿ ಬಂದು ವೃಷಭ ರಾಶಿ ಬರ್ತದೆ. ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದ ಬಂದು ವೃಷಭ ರಾಶಿಯಲ್ಲಿ ಬರ್ತದೆ. ಆ ನಕ್ಷತ್ರಾಧಿಪತಿ ಸೂರ್ಯ, ರಾಶಿಯಾಧಿಪತಿ ಶುಕ್ರ ಬರ್ತಾನೆ. ಸೊ ಲಗ್ನ ಬಂದಿಲ್ಲಿ ತುಲಾ ಲಗ್ನ ಆಗಿರೋದ್ರಿಂದ ತುಲಾ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಆರನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು. ತುಲಾ ಲಗ್ನ, ಲಗ್ನಾಧಿಪತಿ ಶುಕ್ರ ಆರನೇ ಮನೆಯಲ್ಲಿ ಮೀನರಾಶಿ ಇರ್ತಕ್ಕಂಥದ್ದು. ನವಾಂಶ ಕುಂಡಲಿಯಲ್ಲಿ ಶುಕ್ರ ಎಲ್ಲಿದ್ದಾನೆ? ನವಾಂಶ ಕುಂಡಲಿಯಲ್ಲಿ ಶುಕ್ರ ಬಂದು ಹತ್ತನೇ ಮನೆಯಲ್ಲಿ ಬುಧನ ಜೊತೆ ಇರತಕ್ಕಂಥದ್ದು ಉತ್ತಮವಾಗಿ. ಸೊ ಬುಧ ಇಲ್ಲಿ ಶುಕ್ರ ಬುಧನ ಜೊತೆ ನವಾಂಶದಲ್ಲಿ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ಭಾವಕುಂಡಲಿಯಲ್ಲಿ ಶುಕ್ರ ಇಲ್ಲಿ ಆರನೇ ಮನೆಯಲ್ಲಿ ಶುಕ್ರ ಮೀನರಾಶಿಯಲ್ಲಿ ಉಚ್ಚ ಸ್ಥಾನ ಆಗಿದ್ದಾನೆ, ಉಚ್ಚ ರಾಶಿ. ಅದರಲ್ಲೂ ಉತ್ತರ ಭಾದ್ರಪದ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಇರ್ತಕ್ಕಂಥದ್ದು. ಉತ್ತರ ಭಾದ್ರಪದ ನಕ್ಷತ್ರ ಅಂದರೆ ಶನಿಯ ನಕ್ಷತ್ರದಲ್ಲಿ ಶುಕ್ರ ಕೂತ್ಕೊಂಡಿದ್ದಾನೆ. ಶನಿ ಗ್ರಹದ ನಕ್ಷತ್ರದಲ್ಲಿ ಶುಕ್ರ ಗ್ರಹ ಮೀನರಾಶಿಯಲ್ಲಿ ಉಚ್ಚನಾಗಿ ಕೂತ್ಕೊಂಡಿದ್ದಾನೆ. ಇಲ್ಲಿ ಶುಕ್ರ ಮೀನರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಉತ್ತಮವಾದಂಥ ದೈಹಿಕ ಸೌಂದರ್ಯ, ದೈಹಿಕ ಆರೋಗ್ಯ, ಉತ್ತಮ ದೇಹ, ಎಲ್ಲ ರೀತಿಯ ಒಂದು ಗುಣಲಕ್ಷಣಗಳು ದೈಹಿಕವಾಗಿ ಉತ್ತಮವಾಗಿರುತ್ತೆ. ಆದರೆ ಶುಕ್ರ ಇಲ್ಲಿ ಆರನೇ ಭಾವಕ್ಕೆ ಬಂದಿರೋದ್ರಿಂದ ಹೆಚ್ಚು ದುಂದು ವೆಚ್ಚಗಳಾಗ್ತಕ್ಕಂಥದ್ದು, ದುಡ್ಡು ವಿಪರೀತ ಖರ್ಚು ಮಾಡ್ತಕ್ಕಂಥದ್ದು, ಆ ಒಂದು ವಿಚಾರಗಳಲ್ಲಿ ದುಡ್ಡು ವ್ಯರ್ಥ ಆಗ್ತಕ್ಕಂಥ ಒಂದು ಪ್ರಭಾವ ಉಂಟಾಗ್ತದೆ. ನಂತರ ಬಹಳ ವಿಶೇಷವಾಗಿ ಕೆಲವೊಂದಷ್ಟು ವಿಚಾರಗಳಲ್ಲಿ ಇವರಿಗೆ ಸಂಪಾದನೆ ವಿಚಾರದಲ್ಲಿ ಇರಬಹುದು, ಅಥವಾ ಆ ಕೆಲವೊಂದು ವಿಚಾರಗಳಲ್ಲಿ ಇವರಿಗೆ ಸ್ಯಾಟಿಸ್ಫೈ ತೃಪ್ತಿ ಅನ್ನೋದು ಇರೋದಿಲ್ಲ. ಇವ್ರು ಏನೇ ಮಾಡೋಕ್ಕೋದ್ರು ಅಲ್ಲಿ ಇವರಿಗೆ ಮನಸ್ಸಿನ ಒಂದು ಕ್ಲೇಶ ಇರುತ್ತೆ, ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಲ್ಲ, ಅಸಂತೃಪ್ತಿ, ಸಂತೃಪ್ತಿ ಇರೋದಿಲ್ಲ ಅವರಿಗೆ, ಸಂತೃಪ್ತಿ ಆಗ್ತದೆ. ಹಾಗಾಗಿ ಆರನೇ ಭಾವ ದೋಷ ಇವರಿಗೆ ಅಲ್ಲುಂಟಾಗ್ತದೆ. ಆದರೆ ಶುಕ್ರ ಉಚ್ಚನಾಗಿ ಆರನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಆ ಉಚ್ಚ ರಾಶಿಯ ಒಂದು ಶುಭ ಫಲಗಳೇನು, ದೈಹಿಕ ಆರೋಗ್ಯ, ಉತ್ತಮವಾದಂಥ ಸೌಂದರ್ಯ, ಆ ಉತ್ತಮವಾದಂಥ ದೇಹ ಎಲ್ಲ ಸಹ ಆ ಒಂದು ಮೇಲೆ ಶುಕ್ರ ಅಲ್ಲೇ ಎಜುಕೇಷನ್ನು, ವಿದ್ಯಾಭ್ಯಾಸ, ಆ ಒಂದು ಸ್ತ್ರೀಯರ ಒಂದು ಸಹವಾಸ, ಸ್ತ್ರೀ ಸ್ತ್ರೀ ಮುಖಾಂತರ ಒಂದು ಅನುಕೂಲತೆಗಳು ಎಲ್ಲನೂ ಸಹ ಶುಕ್ರನಿಂದ ಪಡ್ಕೋತಾರೆ. ಇಲ್ಲಿ ನಂತರ ಇಲ್ಲಿ ಇನ್ನೊಂದೇನಪ್ಪ ವಿಚಾರ ಅಂದರೆ, ಶುಕ್ರ ಇಲ್ಲಿ ಎಂಟನೇ ಮನೆಯ ಅಧಿಪತಿಯಾಗಿಯೂ ಆ ಶುಕ್ರ ಉಚ್ಚನಾಗಿರೋದ್ರಿಂದ ಆಯುಷು ಸಹ ಏನು ತೊಂದರೆ ಇಲ್ಲ, ಆಯುಷಿಗೂ ವೃದ್ಧಿ ಆಗ್ತದೆ. ನಂತರ ಇಲ್ಲಿ ಏನಾಗಿದೆ ಅಂದರೆ, ವಿದ್ಯಾ ವಿದ್ಯಾದ ಎಜುಕೇಷನ್ ವಿಚಾರಕ್ಕೆ ನೋಡೋದಾದ್ರೆ ನಾವು ಈ ಜಾತಕದ ವ್ಯಕ್ತಿಯ ಒಂದು ಎಜುಕೇಷನ್ ಭಾವ ವಿಚಾರ ನೋಡೋದಾದ್ರೆ ನಾಲ್ಕನೇ ಮನೆ ಮತ್ತೆ ಒಂಬತ್ತನೇ ಮನೆ ನೋಡಬೇಕಾಗ್ತದೆ. ನಾಲ್ಕನೇ ಮನೆಯಲ್ಲಿ ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಗ್ರಹ ನಾಲ್ಕನೇ ಭಾವದಲ್ಲೇ ಇರ್ತಕ್ಕಂಥದ್ದು. ಯಾಕೆ ನಾಲ್ಕನೇ ಮನೆ ನೋಡಬೇಕು ಅಂತೀವಿ? ನಾಲ್ಕನೇ ಮನೆ ವಿಚಾರಗಳೆಲ್ಲ ಕಂಪ್ಲೀಟ್ ಆಗಿ ಎಜುಕೇಷನ್ನು, ಮಾತೃಸ್ಥಾನ, ಸುಖಸ್ಥಾನ, ವಿದ್ಯಾಸ್ಥಾನ ಅಂತೆಲ್ಲ ಕರಿತೀವಿ. ಹಾಗಾಗಿ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲಿ ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ ಅದು. ಉತ್ತಮವಾದಂಥ ಹೈಯರ್ ಎಜುಕೇಷನ್ ಕೊಡುತ್ತೆ, ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಕೊಡುತ್ತೆ ಅದು. ಮತ್ತು ಸ್ವಂತ ಮನೆ, ಭೂಮಿ ಯೋಗ ಎಲ್ಲ ಸಹ ಕೊಡುತ್ತೆ. ತಾಯಿ ಕಡೆಯಿಂದ ಸೌಕರ್ಯಗಳೆಲ್ಲ ಉತ್ತಮವಾದಂಥ ಆರೈಕೆ ಸಹ ಸಿಗುತ್ತೆ. ನಂತರ ಹನ್ನೊಂದನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯಗ್ರಹ ನಾಲ್ಕನೇ ಮನೆಯಲ್ಲಿ ಬಂದಿರತಕ್ಕಂಥದ್ದು. ಇಲ್ಲಿ ಜಾತಕದಲ್ಲಿ ಶನಿಗ್ರಹ ಹಸ್ತನಾಗಿದ್ದಾನೆ. ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿ ಹಸ್ತನಾಗಿರ್ತಕ್ಕಂಥದ್ದು. ಮತ್ತೆ ಬುಧ ಸಹ ಇಲ್ಲಿ ಹಸ್ತನಾಗಿದ್ದಾನೆ. ಬುಧ ಇಲ್ಲಿ ಒಂಬತ್ತಕ್ಕೆ ಮತ್ತೆ ಹನ್ನೆರಡಕ್ಕೆ ಅಧಿಪತಿಯಾಗಿ ನಾಲ್ಕಕ್ಕೆ ಬಂದು ಹಸ್ತ ಆಗಿದ್ದಾನೆ. ನಂತರ ಹನ್ನೊಂದನೇ ಮನೆ ಅಧಿಪತಿ ಲಾಭಸ್ಥಾನ ಅಧಿಪತಿ ಆಗಿರ್ತಕ್ಕಂಥ ರವಿ ನಾಲ್ಕರಲ್ಲಿ ಬುಧಾದಿತ್ಯ ಯೋಗದಲ್ಲಿರ್ತಕ್ಕಂಥದ್ದು. ಬುಧ ನೀಚ ಆದರೂ ಬುಧ ಹಸ್ತ ಆದರೂ ರವಿಗ್ರಹ ಜೊತೆ ಇದ್ರೆ ಬುಧ ಆಕ್ಟಿವೇಟ್ ಆಗ್ತಾನೆ. ಸೊ ಬುಧ ಆಕ್ಟಿವೇಟ್ ಆದಾಗ ಸೂರ್ಯನಿಂದ ಬರ್ತಕ್ಕಂಥ ಉತ್ತಮವಾದಂಥ ಒಂದು ಎನರ್ಜಿಯಿಂದ, ಲಾಭದಿಂದ ಬುಧನಿಗೆ ಅನುಕೂಲ ಆಗ್ತದೆ. ಆಗ ಆ ಒಂದು ಭಾವಕ್ಕೆ ತುಂಬ ಒಳ್ಳೇದಾಗ್ತದೆ. ಎಜುಕೇಶನ್ ಸಂಬಂಧಪಟ್ಟಂಥ ವಿಚಾರ ಎಲ್ಲ ತುಂಬ ಒಳ್ಳೇದಾಗ್ತದೆ. ಹಾಗಾಗಿ ಜಾತಕದಲ್ಲಿ ವಿದ್ಯಾಕಾರಕ ಗ್ರಹಗಳಾದಂಥ ಚಂದ್ರ ಉಚ್ಚ ಸ್ಥಾನ ಆಗಿದ್ದಾನೆ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗಿದ್ದಾನೆ. ಚಂದ್ರ ಇಲ್ಲಿ ಹತ್ತನೇ ಮನೆ ಅಧಿಪತಿಯಾಗಿ ಎಂಟಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಈ ಎಂಟನೇ ಮನೆ ಅಧಿಪತಿ ಲಗ್ನಾಧಿಪತಿ ಶುಕ್ರ ಸಹ ಉಚ್ಚನಾಗಿರ್ತಕ್ಕಂಥದ್ದು. ಶುಕ್ರ ಮತ್ತೆ ಚಂದ್ರ ಈ ಎರಡೂ ಸಹ ವಿದ್ಯಾಕಾರಕ ಗ್ರಹಗಳೇ. ನಂತರ ಬುಧನೂ ಸಹ ಇಲ್ಲಿ ವಿದ್ಯಾಕಾರಕ ಗ್ರಹನೇ. ಆದರೆ ಇಲ್ಲಿ ಬಹಳ ವಿಶೇಷವಾಗಿ ವಿದ್ಯೆಗೆ ಮತ್ತು ಜ್ಞಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಗುರು ಹನ್ನೆರಡನೇ ಭಾವದಲ್ಲಿ ವಕ್ರ ಆಗಿರ್ತಕ್ಕಂಥದ್ದು. ಇದೊಂದು ಸ್ವಲ್ಪ ದೋಷ. ಆದರೆ ಮೂರು ಗ್ರಹಗಳ ಒಂದು ಬಲ ತುಂಬ ರಾಜಯೋಗದಲ್ಲಿದೆ. ರವಿ ಜೊತೆ ಇರ್ತಕ್ಕಂಥದ್ದು ಬುಧ ನಾಲ್ಕನೇ ಭಾವದಲ್ಲಿ ಅತ್ಯಂತ ರಾಜಯೋಗ ಕೊಡುತ್ತೆ. ಮತ್ತೆ ನಾಲ್ಕನೇ ಮನೆ ಅಧಿಪತಿ ಶನಿ ನಾಲ್ಕನೇ ಸಹ ವಿದ್ಯೆ ಎಜುಕೇಷನ್ಗೆ ಒಳ್ಳೆಯದ ಒಳ್ಳೆಯ ಒಂದು ಲಾಭ ತಂದು ಕೊಡುತ್ತೆ. ಮತ್ತು ಶುಕ್ರ ಚಂದ್ರ ಉಚ್ಚ ಆಗಿರೋದ್ರಿಂದ ಉನ್ನತ ಉನ್ನತ ವ್ಯಾಸಂಗ, higher education, degree, double degree, P H D ಲೆವೆಲ್ವರೆಗೂ education ಮಾಡ್ತಕ್ಕಂಥ ಯೋಗ ಖಂಡಿತ ಈ ಜಾತಕದ ವ್ಯಕ್ತಿಗೆ ಇದ್ದೇ ಇರುತ್ತೆ. ಆಲ್ರೆಡಿ ಅದೇ ಥರ ಅವ್ರು ಮಾಡ್ತಾ ಇದ್ದಾರೆ ಸಹ. ನಂತರ ಇಲ್ಲಿ ಏನಪ್ಪ ತೊಂದರೆಗಳಿದೆ ಎಜುಕೇಷನ್ಗೆ, ಒಂದಷ್ಟು ದೋಷಗಳು ಇದೆ. ಏನಪ್ಪ ಅಂದರೆ ಈ ಒಂದು ಜಾ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿ ಹಸ್ತ ಆಗಿರ್ತಕ್ಕಂಥದ್ದು, ಮತ್ತೆ ಇಲ್ಲಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಬುಧ ಬಂದಿರೋದ್ರಿಂದ, ಹಸ್ತನಾಗಿರೋ ಬುಧನೂ ಸಹ ಹಸ್ತನಾಗಿರೋದ್ರಿಂದ, ನಂತರ ಕುಜ ಕುಜ ತ ಒಂಬತ್ತನೇ ಮನೆಯಿಂದ ಅಷ್ಟಮ ದೃಷ್ಟಿಯಿಂದ, ಅಂದರೆ ಎಂಟನೆಯ ದೃಷ್ಟಿಯಿಂದ ನೋಡಿ, ಇಲ್ಲಿಂದ ಎಂಟನೆಯ ದೃಷ್ಟಿಯಿಂದ ಆ ಒಂದು ನಾಲ್ಕನೇ ಭಾವನ ನೋಡ್ತಾ ಇರೋದ್ರಿಂದ, ಶತ್ರುಗ್ರಹ ಶನಿ ಸಹ ಇರೋದ್ರಿಂದ, ಏನಾಗಿ ಬುಧನೂ ಶತ್ರುನೇ ಶನಿನೂ ಶತ್ರುನೂ ಆಗಿರೋದ್ರಿಂದ, ಕುಜನ ಎಂಟನೇ ದೃಷ್ಟಿ ನಾಲ್ಕನೇ ಭಾವಕ್ಕೆ ಬಂದಿರೋದ್ರಿಂದ ಎಜುಕೇಷನ್ ಆಗಾಗ ಸ್ವಲ್ಪ ಡ್ರಾಪ್ ಆಗುತ್ತೆ. ಅಥವಾ ಕೆಲವೊಂದಷ್ಟು ಟೈಮಲ್ಲಿ ಎಜುಕೇಷನ್ ಸ್ಲೋ ಆಗೋದು, ಅಥವಾ ಒಂದು ಮಾರ್ಕ್ಸ್ ವಿಚಾರದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು, ಏನಾದರೂ ಒಂದು ಸ್ಟ್ರಗಲ್ಸ್ ಬರ್ತಕ್ಕಂಥದ್ದು ಎಜುಕೇಷನಲ್ಲಿ, ತಾಯಿ ತಾಯಿ ಆರೋಗ್ಯದಲ್ಲಿ, ಅಥವಾ ಭೂಮಿ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ವೆಹಿಕಲ್ಸ್ ವಾಹನಗಳ ವಿಚಾರದಲ್ಲಿ, ಈ ಭಾವಕ್ಕೆ ಸಂಬಂಧಪಟ್ಟಿದ್ದೆಲ್ಲಾನು ಏನಾದರೂ ಸಣ್ಣ ಪುಟ್ಟ ಒಂದು ತೊಂದರೆಗಳು ಖಂಡಿತವಾಗಿ ಆಗ್ತಾ ಇರುತ್ತೆ. ಅದು ಕುಜನ ಭುಕ್ತಿಗಳಲ್ಲಿ ಅಥವಾ ಶನಿಯ ದಶೆ ಶನಿ ಭುಕ್ತಿಗಳಲ್ಲಿ ಖಂಡಿತ ಆ ಥರ ಒಂದು ಪ್ರಭಾವ ಉಂಟಾಗ್ತದೆ. ಯಾಕಂದರೆ ಕುಜ ಎಂಟನೇ ದೃಷ್ಟಿಯಿಂದ ನಾಲ್ಕನೇ ಭಾವವನ್ನು ನೋಡ್ತಾ ಇರೋದು ತುಂಬ ಅಪಾಯಕಾರಿ ಆಗ್ತದೆ ಅದು. ಆದರೆ ನಾಲ್ಕನೇ ಭಾವಕ್ಕೇನು ತೊಂದರೆ ಇಲ್ಲ, ಯಾಕೆಂದರೆ ಶನಿ ರವಿ ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ದು ತುಂಬ ಬಲ ಕೊಡುತ್ತೆ. ಶನಿ ಸ್ವಕ್ಷೇತ್ರನೇ ಆಗಿರೋದ್ರಿಂದ ಯಾವುದೇ ಒಂದು ಕೆಟ್ಟ ದೋಷ ಇದ್ರೂ ಸಹ, ಕೆಟ್ಟ ದೃಷ್ಟಿ ಇದ್ರೂ ಸಹ ಅದನ್ನೆಲ್ಲಾನು ತಡ್ಕೊಳತಕ್ಕಂಥ, ತಡೆದು ಮುಂದೆ ಹೋಗ್ತಕ್ಕಂಥ ತಾಕತ್ತು ಈ ನಾಲ್ಕನೇ ಭಾವಕ್ಕಿದೆ. ನಂತರ ಅದೇ ನಾಲ್ಕನೇ ಭಾವಕ್ಕೆ ಗುರುವಿನ ಪಂಚಮ ದೃಷ್ಟಿನೂ ಸಹ ಇರೋದ್ರಿಂದ ಒಳ್ಳೇದೇ ಆಗ್ತದೆ. ಇನ್ನು ವಿಶೇಷವಾಗಿ ಈ ಜಾತಕದಲ್ಲಿ ಇನ್ನೊಂದು ದೋಷ ಇರ್ತಕ್ಕಂಥದ್ದು ಏಳನೇ ಮನೆ ಅಧಿಪತಿ ಮತ್ತು ಎರಡನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜಗ್ರಹ. ನೋಡಿ, ಎರಡನೇ ಭಾವಕ್ಕೂ ಅಧಿಪತಿ ಕುಜಗ್ರಹ. ಇಲ್ಲಿ ಧನಸ್ಥಾನ, ಕುಟುಂಬ ಸ್ಥಾನ ಅಂತ ಏನ್ ಕರಿತೀವಿ, ಈ ಭಾವಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಕುಜಗ್ರಹ ಮತ್ತು ಸಪ್ತಮ ವೈವಾಹಿಕ ಜೀವನ, ಕಳತ್ರ ಸ್ಥಾನ, ದಾಂಪತ್ಯ ಜೀವನ ಅಂತ ಏನ್ ಕರಿತೀವಿ, ಆ ಭಾವ ಸ್ಥಾನಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಕುಜಗ್ರಹ ಒಂಬತ್ತರಲ್ಲಿ ಬಂದು ಕೂತಿರ್ತಕ್ಕಂಥದ್ದು, ಮೂಲ ತ್ರಿಕೋಣ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಕುಜನಿಗೆ ರಾಜಯೋಗ ಕೊಡುತ್ತೆ. ಆದರೆ ಒಂಬತ್ತನೇ ಮನೆ ಅಧಿಪತಿ ಇಲ್ಲಿ ಹಸ್ತ ಆಗಿರ್ತಕ್ಕಂಥದ್ದು, ಒಂಬತ್ತನೇ ಮನೆಯಲ್ಲಿ ಕುಜ ಬಂದು ಕೂತಿರ್ತಕ್ಕಂಥದ್ದು, ಇದೇನಾಗ್ತದೆ, ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗ್ತದೆ. ಅದೊಂದು ಸಣ್ಣ ಪುಟ್ಟ ಬಿ ಪಿ ವಿಚಾರದಲ್ಲಿ ಇರ್ಬೋದು, ಅವರ ಎದೆ ಭಾಗದಲ್ಲಿ ವಿಚಾರದಲ್ಲಿ, ಆರೋಗ್ಯದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬಿಟ್ಟರೆ, ಇನ್ನು ಇದು ಅದು ಬಿಟ್ಟರೆ ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿ ವಿಚಾರದಲ್ಲಿ, ವೆಹಿಕಲ್ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗ್ಲೂ ಇಂಪ್ರೂವ್ಮೆಂಟ್ ಆಗ್ತದೆ. ಆದರೆ ಕುಜ ವಕ್ರ ಆಗಿರೋದ್ರಿಂದ ಒಂದು ಎಲ್ಲ ಒಂದು ರಿಸಲ್ಟು ಸಹ ನಿಧಾನಕ್ಕೆ ಬರುತ್ತೆ, ಹಂತ ಹಂತವಾಗಿ ಕ್ರಮೇಣವಾಗಿ ಬರುತ್ತೆ. ಯಾವುದೇ ರೀತಿಯಾಗಿ ಅನ್ಕೊಂಡಿದ್ದ ಟೈಮಿಗೆ ಆಗೋದಿಲ್ಲ. ಯಾಕಂದರೆ ವಕ್ರಿ ಆಗಿದ್ದಾನೆ ಕುಜ, ವಕ್ರಿ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಇರುತ್ತೆ. ಆ ಕುಜ ಗ್ರಹದ ಎಲ್ಲ ಫಲಗಳು ಸ್ಲೋ ಆಗಿ ನಿಧಾನಗತಿಯಲ್ಲಿ ಬಂದು ಸೇರ್ತದೆ. ನಂತರ ಇನ್ನ ಆ, ಈ ಜಾತಕದ ವ್ಯಕ್ತಿಗೆ ಮಾತ್ರ ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ದಾಂಪತ್ಯ ವಿಚಾರಕ್ಕೆ ನೋಡಿದಾಗ ನಾವಿಲ್ಲಿ ಕುಜ ಸಪ್ತಮಾಧಿಪತಿಯಾಗಿ ಒಂಬತ್ತಕ್ಕೆ ಬಂದಿರೋದ್ರಿಂದ, ವಕ್ರಿ ಆಗಿರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ದಾಂಪತ್ಯ ಜೀವನ ಅಂದ್ರೆ ಮದುವೆ ಡಿಲೇ ಆಗ್ತಕ್ಕಂಥದ್ದು. ಈ ಜಾತಕದ ವ್ಯಕ್ತಿಗೆ ಮದುವೆ ಇಲ್ಲಿ ಕುಜಗ್ರಹ ಏಳನೇ ಮನೆ ಅಧಿಪತಿ ಸ್ವಲ್ಪ ವಕ್ರ ಆಗಿರೋದ್ರಿಂದ ಮದುವೆ ವಿಳಂಬ ಆಗ್ತಕ್ಕಂಥದ್ದು. ಒಂದ್ ವೇಳೆ ಮದುವೆ ಆದ್ರೂ ಸಹ ಏನಾಗ್ತದೆ, ಈ ಜಾತಕದ ವ್ಯಕ್ತಿಗೆ ಬರ್ತಕ್ಕಂಥ ಹೆಂಡತಿ ಇಲ್ಲಿ ಕುಜಗ್ರಹ ವಕ್ರ ಆಗಿರೋದ್ರಿಂದ ಸ್ವಲ್ಪ ಶಾರ್ಟ್ ಟೆಂಪರ್ ಇರ್ತಕ್ಕಂಥದ್ದು, ಬುದ್ಧಿಯಲ್ಲಿ ಸ್ವಲ್ಪ ಪ್ರಮಾಣ ಬುದ್ಧಿ ಕಡಿಮೆ ಇರ್ತಕ್ಕಂಥವಳು, ಕೆಲವೊಂದು ವಿಚಾರಗಳಿಗೆ ಬೇಗನೆ ಸ್ಪಂದಿಸೋದಿಲ್ಲ, ಆಮೇಲೆ ಏನೋ ಮಾಡೋಕ್ಕೋಗಿ ಏನೋ ಒಂದು ಎಡವಟ್ಟು ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಇಲ್ಲಿ ನಾಲ್ಕನೇ ಮನೆ ಅಧಿಪತಿನ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಕುಜ ಆ ಈ ಜಾತಕದ ವ್ಯಕ್ತಿಯ ತಾಯಿ ಜೊತೆ ಅಂದ್ರೆ ಅತ್ತೆಯ ಜೊತೆ ಸ್ವಲ್ಪ ಮನಸ್ತಾಪಗಳು, ಗಲಾಟೆಗಳು ಇಟ್ಕೊಳ್ತಕ್ಕಂಥ ತಾಳೆ. ಆ ಥರ ಒಂದು ಹೆಣ್ಣು ಇವನ ಜೀವನದಲ್ಲಿ, ಜಾತಕದ ಜೀವನದಲ್ಲಿ, ವ್ಯಕ್ತಿಯ ಜೀವನದಲ್ಲಿ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ದಾಂಪತ್ಯಕ್ಕೆ ಸ್ವಲ್ಪ ದೋಷ ಇರೋದ್ರಿಂದ ಈ ಜಾತಕದ ವ್ಯಕ್ತಿಯ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಒಂದಷ್ಟು ತೊಂದರೆಗಳು ಅನುಭವಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಆದರೆ ಒಂಬತ್ತನೇ ಮನೆಯಲ್ಲಿ ಬಂದಿರೋದ್ರಿಂದ ಆ ಆ ಜಾತಕದ ವ್ಯಕ್ತಿಗೆ ಆಕೆಯಿಂದ ಸ್ವಲ್ಪ ಅದೃಷ್ಟ ಉಂಟಾಗ್ತದೆ. ದೈವ ಸ್ಥಾನದಲ್ಲಿರೋದ್ರಿಂದ ಒಂದು ಸ್ವಲ್ಪ ಅದೃಷ್ಟ, ಲಾಭ ಎಲ್ಲ ರೀತಿ ಅನುಕೂಲ ಬರ್ತದೆ. ಆದರೆ ಕ್ಯಾರೆಕ್ಟರ್ ವಿಚಾರದಲ್ಲಿ ಸ್ವಲ್ಪ ಮೊಂಡು ಸ್ವಭಾವ, ಹಠ ಸ್ವಭಾವ, ಆ ಬಜಾರಿ ಥರ ಇರ್ತಕ್ಕಂಥ ಒಂದು ಹಠಮಾರಿ ಥರ ಆಗ್ತಕ್ಕಂಥ ಒಂದು ಹುಡುಗಿ ಇವನ ಜೀವನದಲ್ಲಿ ಬರ್ತಕ್ಕಂಥ ಒಂದು ಇಲ್ಲಿ ಜಾತಕದಲ್ಲಿ ಪ್ರಭಾವ ತೋರಿಸ್ತಾ ಇದೆ.
ನಂತರ ಕುಜಗ್ರಹ ಆರಿದ್ರ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಕುಜಗ್ರಹ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ಕುಜ ಆರಿದ್ರ ನಕ್ಷತ್ರದಲ್ಲಿ ಇರೋದ್ರಿಂದ ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ಒಂದು ರಾಹು. ರಾಹು ಇಲ್ಲಿ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸೊ ರಾ ಕುಜ ಬಂದು ಆ ಯಾವತ್ತೂ ಅಷ್ಟೇ ಆರಿದ್ರ ನಕ್ಷತ್ರದಲ್ಲಿ ಬಂದಾಗ ಆ ಕುಜನಿಗೆ ಸ್ವಲ್ಪ ಅಲ್ಲಿ ಬಲ ಕಮ್ಮಿ ಆಗ್ತದೆ. ಹಂಗಾಗಿ ಸಾಮಾನ್ಯವಾಗಿ ಆ ಒಂದು ಹೆಂಡತಿ ವಿಚಾರದಲ್ಲಿ ಆ ಒಂದು ಸ್ವಲ್ಪ ಆ ಹುಡುಗಿಯ ಕ್ಯಾರೆಕ್ಟರ್ ತುಂಬ ಒರಟಾಗಿರ್ತಕ್ಕಂಥದ್ದು, ಸ್ವಭಾವ ಆ ಹಠಮಾರಿ ಸ್ವಭಾವ, ಗಲಾಟೆ ಮಾಡ್ಕೊಳ್ತಕ್ಕಂಥ ಒಂದು ಸ್ವಭಾವ ಇರ್ತಕ್ಕಂಥ ದಂಪತಿಯ ಜೀವನ ಈ ಒಂದು ಜಾತಕದಲ್ಲಿ ಬರ್ತದೆ. ನಂತರ ಕರ್ಮಸ್ಥಾನ ವಿಚಾರ ನೋಡೋದಾದ್ರೆ ಈ ಜಾತಕದ ವ್ಯಕ್ತಿಯ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥವನು ಚಂದ್ರ. ಚಂದ್ರ ಹತ್ತನೇ ಮನೆ ಅಧಿಪತಿಯಾಗಿ ಅಷ್ಟಮದಲ್ಲಿ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರದಲ್ಲಿ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ, ಜೊತೆಲೆ ಕೇತು ಇರ್ತಕ್ಕಂಥದ್ದು. ನಂತರ ಕರ್ಮಕಾರಕ ಗ್ರಹ ಆಗಿರ್ತಕ್ಕಂಥ ಶನಿ ನಾಲ್ಕರಲ್ಲಿ ಹಸ್ತ ಆಗಿರ್ತಕ್ಕಂಥದ್ದು. ಸೊ ಕರ್ಮದ ವಿಚಾರದಲ್ಲಿ ಬಂದಾಗ ಹತ್ ಯಾವತ್ತೂ ಅಷ್ಟೇ ಯಾರದೇ ಜಾತಕದಲ್ಲಾಗ್ಲಿ ಈ ಹತ್ತನೇ ಮನೆ ಅಧಿಪತಿ ಏನಾದರೂ ಅಷ್ಟಮದಲ್ಲಿ ಹೋಗಿ ಕೂತ್ಕೊಂಡಾಗ ಅವ್ರು ಮಾಡ್ತಕ್ಕಂಥ ಕೆಲಸದಾಗ್ಲಿ ಬಹಳ ಚೇಂಜಸ್ ಆಗ್ತಾ ಇರ್ತದೆ, ಬದಲಾವಣೆಗಳಾಗ್ತಾ ಇರ್ತದೆ. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮಾಡಕ್ ಹೋಗ್ತಕ್ಕಂಥದ್ದು, ಅಥವಾ ಒಂದು ಕೆಲ ಒಂದೇ ಕಡೆ ಒಂದಷ್ಟು ವರ್ಷ ಕೆಲಸ ಮಾಡೋಕ್ಕಾಗೋದಿಲ್ಲ ಅವ್ರ ಕೈಯಲ್ಲಿ, ಬೇಗನೆ ಕೆಲಸ ಚೇಂಜ್ ಮಾಡ್ಬಿಡ್ತಾರೆ. ಅಥವಾ ಇನ್ನೇನಾದ್ರೂ ತೊಂದರೆಗಳು ಬರ್ತಕ್ಕಂಥದ್ದು, ಅಲ್ಲಿ ವರ್ಕ್ ಪ್ರೆಷರ್ ಆಗ್ತಕ್ಕಂಥದ್ದು, ಸಹಪಾಠಿಗಳ ಜೊತೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು. ಯಾಕಂದ್ರೆ ಜೊತೆಲೆ ಕೇತು ಇರೋದ್ರಿಂದ ಅಷ್ಟಮದಲ್ಲಿ ಮಾನಸಿಕವಾಗಿ ಹಿಂಸೆ ಆಗ್ತಾ ಇರ್ತದೆ. ಯಾಕೆ ಮನಸ್ಸು ಮನಸ್ಸು ಕಾರಕ ಚಂದ್ರ ಆಗಿರೋದ್ರಿಂದ, ಕರ್ಮಸ್ಥಾನಕ್ಕೂ ಚಂದ್ರ ಕಾರಕನಾಗಿರೋದ್ರಿಂದ ಮನಸ್ಸಿಗೆ ಹಿಂಸೆ ಆಗ್ತಕ್ಕಂಥದ್ದು, ಭಯ ಆತಕ ಆಗ್ತಕ್ಕಂಥದ್ದು, ಅಲ್ಲಿರೋ ಜೊತೆ ಅನ್ಯೋನ್ಯತೆಯಿಂದ ಹೊಂದ್ಕೊಳ್ಳೋಕೆ ಆಗದೆ ಇರೋ ರೀತಿ ಒಂದು ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಕರ್ಮಸ್ಥಾನದಲ್ಲಿ ತೊಂದರೆ ಇರೋದು, ಕರ್ಮಸ್ಥಾನಾಧಿಪತಿಗೆ ತೊಂದರೆ ಇರೋದ್ರಿಂದ ಮತ್ತು ಕರ್ಮಕಾರಕ ಹಸ್ತ ಆಗಿರೋದ್ರಿಂದ, ಕರ್ಮಕಾರಕನಿಗೆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಕೆಲಸದ ವಿಚಾರದಲ್ಲಿ ಸ್ಟೇಬಲ್ ಆಗಿ ಅಂದ್ರೆ ಒಂದು ಸೀಮಿತವಾಗಿ ಒಂದೇ ಕಡೆ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಜಾತಕದಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ಈ ಒಂದು ನವಾಂಶ kundali ಯಲ್ಲೂ ಸಹ ಹತ್ತನೇ ಮನೆಯಲ್ಲಿ ನೋಡಿ ಕೇತು ಇರ್ತಕ್ಕಂಥದ್ದು, ಶನಿ ಶುಕ್ರ ಬುಧ ನಾಲ್ಕು ಗ್ರಹಗಳಿರ್ತಕ್ಕಂಥದ್ದು. ಆದ್ರೆ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ರವಿ ಹೋಗಿ ಎಂಟಕ್ಕೆ ಕೂತ್ಕೊಂಡಿರ್ತಕ್ಕಂಥದ್ದು. ನವಾಂಶದಲ್ಲೂ ಸಹ ಸ್ವಲ್ಪ ಹತ್ತನೇ ಮನೆ ಅಧಿಪತಿಗೆ ದೋಷ ಉಂಟಾಗಿದೆ. ಭಾವಕುಂಡಲಿಯಲ್ಲೂ ಸಹ ಹತ್ತನೇ ಮನೆ ಅಧಿಪತಿ ಚಂದ್ರನಿಗೆ ದೋಷ ಉಂಟಾಗಿದೆ. ಚಂದ್ರ ಉಚ್ಚ ಸ್ಥಾನದಲ್ಲಿ ಇದ್ದಾನೆ, ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ, ಉತ್ತಮ ಕೆಲಸ ಸಿಗುತ್ತೆ, ಕೆಲಸದಿಂದ ಸಂಪಾದನೆ ಮಾಡ್ಕೋತಾರೆ. ಆದ್ರೆ ಒಂದು ಕಡೆ ಸೀಮಿತವಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಯೋಗ ಇಲ್ಲ, ಚೇಂಜಸ್ ಆಗ್ತಾ ಇರುತ್ತೆ. ಈ ಒಂದು ದೋಷ ನಿವಾರಣೆ ಆಗ್ಬೇಕಂದ್ರೆ, ಯಾಕೆಂದ್ರೆ ಇಲ್ಲಿ ಕಟಕ ರಾಶಿಗೆ ಕಟಕ ರಾಶಿ ಅಧಿಪತಿ ದೇವಸ್ಥಾನಾಧಿಪತಿ ಬಂದು ಶಿವ. ಶಿವನ ಆರಾಧನೆ ಹೆಚ್ಚಾಗಿ ಮಾಡೋದ್ರಿಂದ, ಶಿವನಿಗೆ ರುದ್ರಾಭಿಷೇಕ ಮಾಡಿ ಅಲ್ಲಿ ಸ್ವಲ್ಪ ಇವರು ಅನ್ನದಾನ ಮಾಡೋದ್ರಿಂದ ಆ ಒಂದು ಬಾ ಕರ್ಮಸ್ಥಾನದ ದೋಷ ಬಗೆಹರಿದು ಚಂದ್ರನ ಕೃಪಾ ಕೃಪಾ ಕಟಾಕ್ಷ ಮತ್ತೆ ಶಿವನ ಶಿವನ ಆಶೀರ್ವಾದದಿಂದ ಕರ್ಮದಲ್ಲಿ ಯಶಸ್ಸು ಮತ್ತೆ ಒಂದು ಸೀಮಿತವಾದ ಕೆಲಸನ ಪಡ್ಕೊಂಡು ಸಾಧನೆ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಇನ್ನ ಹನ್ನೊಂದನೇ ಮನೆ ಅಧಿಪತಿ ರವಿ ನಾಲ್ಕರಲ್ಲಿದ್ರಿಂದ ಖಂಡಿತವಾಗ್ಲೂ ವಿದ್ಯಾಭ್ಯಾಸದಲ್ಲಿ, ತಂದೆ ಆಸ್ತಿ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿಗಳ ವಿಚಾರದಲ್ಲಿ, ಎಲ್ಲ ಮತ್ತೆ ಸ್ವಂತ ಮನೆ, ಭೂಮಿ ಯೋಗ ಎಲ್ಲ ವಿಚಾರದಲ್ಲೂ, ವಾಹನ ವಿಚಾರದಲ್ಲೆಲ್ಲ ಅನುಕೂಲ ಆಗ್ತದೆ. ಜೀವನದಲ್ಲಿ ಅದನ್ನೆಲ್ಲ ಪಡ್ಕೊಂಡು ಸುಖಭೋಗ ಜೀವನ ಅನುಭವಿಸ್ಬೋದು. ನಂತರ ಇನ್ನ ಗುರು ಇಲ್ಲಿ ಮೂರಕ್ಕೂ ಮತ್ತೆ ಆರಕ್ಕೂ ಅಧಿಪತಿಯಾಗಿ ಹನ್ನೆರಡಕ್ಕೆ ಬಂದಿರೋದ್ರಿಂದ ಇವರ ಒಂದು ಕುಟುಂಬದಲ್ಲಿ ಅಥವಾ ಇವರ ಸಂಬಂಧಿಕರ ಜೊತೆ, ಸ್ನೇಹಿತರ ಜೊತೆ ಮನಸ್ತಾಪಗಳು ಬರ್ತಕ್ಕಂಥದ್ದು, ಒಂದಷ್ಟು ವಿಚಾರಗಳಿಗೆ ಇವರು ಸ್ವಲ್ಪ ಅಪಮಾನಗೀಡಾಗ್ತಕ್ಕಂಥದ್ದು, ಆ ಸಣ್ಣ ಪುಟ್ಟ ವಿಚಾರಗಳು ಯಾರ ಹತ್ರ ಯಾರಾದ್ರೂ ಇವ್ರನ್ನ ಕಡೆಗಣೆ ಕಡೆಗಣನೆ ಇರ್ತಕ್ಕಂಥದ್ದು, ಒಂದಷ್ಟು ದುಡ್ಡು ದುಡ್ಡು ದೈ ದೈ ದೈವಿಕ ಕಾರ್ಯಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ ದುಡ್ಡು ಹೆಚ್ಚಾಗಿ ಖರ್ಚಾಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಹಂಗಾಗಿ ಗುರು ಹನ್ನೆರಡರ ಬಂದ್ರಿಂದ ಒಂದಷ್ಟು ಜೀವನದಲ್ಲಿ ಶುಭ ಕಾರ್ಯಗಳು ಬೇಗನೆ ಆಗೋದಿಲ್ಲ, ಸಕ್ಸಸ್ ಸ್ವಲ್ಪ ಸ್ಲೋ ಆಗಿ ಬರುತ್ತೆ. ಹಂಗಾಗಿ ಮತ್ತು ಸಂಬಂಧಿಕರ ಮಧ್ಯೆ, ವಿಶೇಷವಾಗಿ ಸಂಬಂಧಿಕರ ಮಧ್ಯೆ ಸ್ವಲ್ಪ ಮನಸ್ತಾಪಗಳು, ಜಗಳಗಳು ಆಗ್ತಕ್ಕಂಥ ಪ್ರಭಾವ ಉಂಟಾಗ್ತದೆ. ಹಂಗಾಗಿ ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳು ಗುರು ವಕ್ರ ಇರೋದ್ರಿಂದ ಇಲ್ಲಿ ಸ್ವಲ್ಪ ಸಮಾಜದಲ್ಲಿ ದೈವಿಕ ಕಾರ್ಯಗಳಿಗೆ ಹೆಚ್ಚು ದುಡ್ಡು ಖರ್ಚಾಗ್ತಕ್ಕಂಥದ್ದು, ಸಂಬಂಧಿಕರ ನಡುವೆ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು ದೋಷ. ಆದರೆ ಕುಜ ಎಂಟನೇ ದೃಷ್ಟಿಯಿಂದ ಶನಿ ನೋಡ್ತಾ ಇರೋದ್ರಿಂದ ದಾಯಾದಿಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಲಹ ಆಗ್ತಕ್ಕಂಥದ್ದು, ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಭಾಗಗಳ ವಿಚಾರದಲ್ಲಿ ಆ ದಾಯಾದಿಗಳು, ದೊಡ್ಡಪ್ಪ ಚಿಕ್ಕಪ್ಪಂದಿರು, ಅಣ್ಣ ತಮ್ಮಂದಿರು ವಿಚಾರದಲ್ಲಿ ಸಹ ಮನಸ್ತಾಪಗಳು ಬರ್ತಕ್ಕಂಥದ್ದು ಸಹ ಉಂಟಾಗ್ತದೆ. ನಂತರ ಸಪ್ತಮಾಧಿಪತಿ ಕುಜ ಇಲ್ಲಿ ವಕ್ರ ಆಗಿರೋದ್ರಿಂದ ಹೆಂಡತಿ ವಿಚಾರದಲ್ಲೂ ಸ್ವಲ್ಪ ಅಷ್ಟೊಂದು ಅನ್ಯೋನ್ಯತೆಗಳು, ಅನುಕೂಲತೆಗಳು, ಆ ಒಂದು ದಾಂಪತ್ಯ ಅನ್ಯೋನ್ಯತೆ ಪ್ರೀತಿ ವಿಶ್ವಾಸ ಕೂಡಿ ಬರೋದಿಲ್ಲ. ಈ ಒಂದು ಮೂರು ದೋಷಗಳು ಬಿಟ್ಟರೆ ಉತ್ತಮವಾದಂಥ ಎಜುಕೇಷನ್, ಹೈಯರ್ ಎಜುಕೇಷನ್ ಇದೆ, ಕೆಲಸ ಸಿಗುತ್ತೆ. ಆದರೆ ಕೆಲಸ ಸೀಮಿತವಾಗಿರೋದಿಲ್ಲ. ಬಟ್ ಸಂಪಾದನೆಗೆ, ಧನಕಾಸು ವಿಚಾರದಕ್ಕೆಲ್ಲ ಏನು ತೊಂದರೆ ಇರೋದಿಲ್ಲ, ಅನುಕೂಲ ಆಗೇ ಆಗುತ್ತೆ. ಯಾಕೆಂದರೆ ಧನಸ್ಥಾನಾಧಿಪತಿ ಒಂಬತ್ತಲ್ಲಿರ್ತಕ್ಕಂಥದ್ದು, ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು, ದುಡ್ಡಿನ ಒಂದು ಅನುಕೂಲತೆ ಖಂಡಿತವಾಗ್ಲೂ ಬರುತ್ತೆ, ಭೂಮಿ ಎಲ್ಲ ಬರುತ್ತೆ. ಆಮೇಲೆ ಆ ಕರ್ಮಸ್ಥಾನಾಧಿಪತಿ ಉಚ್ಚನಾಗಿದ್ದಾನೆ, ಆದರೆ ಎಂಟನೇ ಭಾವದಲ್ಲಿರ್ತಕ್ಕಂಥದ್ದು ತೊಂದರೆ ಕೊಟ್ಟರು ಕರ್ಮಸ್ಥಾನಾಧಿಪತಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಕೆಲಸ ಸಿಗುತ್ತೆ. ಆ ಒಂದು ಪ್ರಮಾಣ ದೋಷ ಕಡಿಮೆ ಮಾಡ್ಕೋಬೇಕಂದ್ರೆ ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ದೋಷ ಪ್ರಮಾಣ ಕಡಿಮೆ ಆಗಿ ಆ ಜೀವನದಲ್ಲಿ ಒಂದು ಒಳ್ಳೆ ಒಂದು ಉನ್ನತವಾದ ಕೆಲಸ ತಗೊಂಡು ಜೀವನ ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲಿದೆ. ಇವರಿಗೆ ವಿಚಾರ ದಶಾಭುಕ್ತಿ ವಿಚಾರಕ್ಕೆ ಬರೋದಾದ್ರೆ ಇವ್ರಿಗೆ ಅಟ್ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ರಾಹು ದಶೆ. ರಾಹು ದಶೆ ಇವರಿಗೆ ಎರಡ್ ಸಾವಿರದ ಹತ್ತು ಫೆಬ್ರವರಿಯಲ್ಲೇ ಸ್ಟಾರ್ಟ್ ಆಗಿದೆ. ಎರಡ್ ಸಾವಿರದ ಹತ್ತು ಫೆಬ್ರವರಿಯಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ಫೆಬ್ರವರಿವರೆಗೂ ರಾಹು ಮಹಾದಶೆ ಇರುತ್ತೆ, ಹದಿನೆಂಟು ವರ್ಷ. ಈ ರಾಹು ಮಹಾದಶೆಯಲ್ಲಿ ಅಟ್ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ರಾಹು ದಶೆಯಲ್ಲಿ ಶುಕ್ರಭುಕ್ತಿ. ಶುಕ್ರಭುಕ್ತಿ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ, ಅಂದ್ರೆ ಈ ವರ್ಷ ಇಪ್ಪತ್ನಾಲ್ಕು ಸೆಪ್ಟೆಂಬರ್ವರೆಗೂ ಇವರಿಗೆ ರಾಹು ದಶೆಯಲ್ಲಿ ಶುಕ್ರಭುಕ್ತಿನೇ ಇರುತ್ತೆ. ನಂತರ ಶುಕ್ರಭುಕ್ತಿ ಮುಗಿದ ಮೇಲೆ ಇವರಿಗೆ ರಾಹು ದಶೆಯಲ್ಲಿ ರವಿ ಭುಕ್ತಿ ಸ್ಟಾರ್ಟ್ ಆಗುತ್ತೆ. ರವಿ ಭುಕ್ತಿ ಆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದವರೆಗೂ ರವಿ ಭುಕ್ತಿ ಇರುತ್ತೆ. ಸೆಪ್ಟೆಂಬರ್ ಈ ವರ್ಷ ಸೆಪ್ಟೆಂಬರ್ ಇಂದ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ವರೆಗೂ ರವಿ ಭುಕ್ತಿ ಇರೋದ್ರಿಂದ ಖಂಡಿತವಾಗ್ಲೂ ಜಾತಕದಲ್ಲಿ ರವಿ ನಾಲ್ಕನೇ ಮನೆಯಲ್ಲಿ ಲಾಭಸ್ಥಾನಾಧಿಪತಿ ನಾಲ್ಕರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಉತ್ತಮವಾದಂಥ ಉದ್ಯೋಗ. ಯಾಕಂದ್ರೆ ರವಿ ನಾಲ್ಕರಲ್ಲಿ ಕುತ್ಕೊಂಡು ಹತ್ತನೇ ಭಾವವನ್ನು ನೋಡ್ತಾ ಇರೋದ್ರಿಂದ ಉತ್ತಮವಾದಂಥ ಕೆಲಸದಲ್ಲಿ ಸೆಟ್ಲ್ ಆಗ್ತಾರೆ, ಮನೆ ಸ್ವಂತ ಮನೆ ಮಾಡ್ಕೋತಾರೆ, ಮದುವೆ ಎಲ್ಲಕ್ಕೂ ಎಲ್ಲದಕ್ಕೂ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಯಾಕೆಂದ್ರೆ ಇವರಿಗೆ ಗೋಚಾರಕ್ಕೆ ವೃಷಭ ರಾಶಿಯವರಿಗೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗುರು ಮಿಥುನ ರಾಶಿಗೆ ಬಂದ್ಮೇಲೆ ಎರಡನೇ ಮನೆ ಗುರು ಬರ್ತಾನೆ, ಆಗ ಗುರುಬಲ ಬರುತ್ತೆ. ಶನಿ ಅಲ್ಲಿ ಮೀನ ರಾಶಿಗೆ ಬಂದಾಗ ಹನ್ನೊಂದನೇ ಮನೆಗೆ ಆಗುತ್ತೆ ಗೋಚಾರದಲ್ಲಿ. ಶನಿ ಬಲ ಗುರುಬಲ ಎರಡೂ ಇರುತ್ತೆ. ಖಂಡಿತವಾಗ್ಲೂ ಎಲ್ಲಾ ರೀತಿಯ ಒಂದು ಜೀವನದಲ್ಲಿ ಸೆಟಲ್ಮೆಂಟ್ ಆಗ್ತಕ್ಕಂಥ ಸೆಟ್ಲ್ ಆಗ್ತಕ್ಕಂಥ ಮದುವೆ ವಿಚಾರದ ಇರ್ಬೋದು, ಕೆಲಸದ ವಿಚಾರದಲ್ಲಿ ಇರ್ಬೋದು, ಮನೆ ವಿಚಾರ, ಸ್ವಂತ ಮನೆ ವಿಚಾರದಲ್ಲೆಲ್ಲ ಸಹ ಅನುಕೂಲ ಆಗ್ತದೆ. ಖಂಡಿತವಾಗ್ಲೂ ನಂತರ ಸುಖವಾಗಿ ಜೀವನ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ರಾಹು ದಶೆ ಮುಗಿದ ಮೇಲೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಹು ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಗುರು ಮಹಾದಶೆ. ಗುರು ಜಾತಕದಲ್ಲಿ ಹನ್ನೆರಡರಲ್ಲಿರೋದ್ರಿಂದ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ದುಡ್ಡು ಸ್ವಲ್ಪ ತುಂಬ ಖರ್ಚಾಗ್ತದೆ, ವ್ಯಯ ಆಗ್ತಕ್ಕಂಥದ್ದೇ, ಸ್ವಲ್ಪ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಸುಗಳು ಬರ್ತಕ್ಕಂಥ ಚಾನ್ಸಸ್ ಸಹ ಇರ್ತದೆ. ಆಗ ವಿಶೇಷವಾಗಿ ದೈವಿಕ ಆರಾಧನೆ, ದೈವ ಕಾರ್ಯಗಳು ಹೆಚ್ಚಾಗಿ ಮಾಡಬೇಕಾಗ್ತದೆ. ಹೆಚ್ಚಾಗಿ ವಿಶೇಷವಾಗಿ ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ದೋಷ ಕಡಿಮೆಯಾಗಿ ಯಾವುದಾದ್ರೂ ಗುರುಗಳು, ಸಾಯಿಬಾಬನು, ರಾಘವೇಂದ್ರ ಸ್ವಾಮಿಗಳು, ಇಲ್ಲ ಇವರ ಕುಲ ಕುಲದೇವ ಕುಲದೇವತೆ ಅಥವಾ ಕುಲಗುರುಗಳು ಯಾರಾದ್ರೂ ಇದ್ದರೆ ಅವರ ಆರಾಧನೆ ಹೆಚ್ಚಾಗಿ ಮಾಡೋದ್ರಿಂದ ಆ ದೋಷ ಪ್ರಮಾಣ ಕಡಿಮೆಯಾಗಿ ಖಂಡಿತವಾಗ್ಲೂ ಗುರುದಶೆಯಲ್ಲಿ ಒಳ್ಳೆಯದಾಗಿ ಆಗುತ್ತೆ. ಇದಿಷ್ಟು ಒಂದು ಸಣ್ಣ ಜಾತಕದಲ್ಲಿರ್ತಕ್ಕಂಥ ಸಂಪೂರ್ಣ ಜಾತಕ ವಿಮರ್ಶೆ. ವಿಶೇಷವಾಗಿ ಜಾತಕದಲ್ಲಿರ್ತಕ್ಕಂಥದ್ದು ಆ ಉತ್ತಮ ರಾಜಯೋಗದಲ್ಲಿರ್ತಕ್ಕಂಥದ್ದು ವಿದ್ಯಾಯೋಗ. ವಿದ್ಯಾಯೋಗ ತುಂಬ ರಾಜಯೋಗದಲ್ಲಿದೆ. ಆ ಆ ಒಂದು ಎಲ್ಲ ಆ ವಿದ್ಯಾಯೋಗಕ್ಕೆ ಸಂಬಂಧಪಟ್ಟಿದ ಎಲ್ಲ ಸಂಪೂರ್ಣ ಫಲನ ಈ ಜಾತಕದ ವ್ಯಕ್ತಿ ಅನುಭವಿಸ್ಕೊತಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.